ಗಂಗಾವತಿ ನಗರದಲ್ಲಿ ಟ್ರಾಫಿಕ್ಕಿಗೆ ಭಾಳ ಅನಾನುಕೂಲ ಇರೋದ್ರಿಂದ ಮುನ್ಸಿಪಾಲ್ಟಿ ಕಮಿಷನರ್ ನಾವು ಅವರಿಗೆ ಮನವಿ ಮಾಡಿಕೊಂಡ ಪ್ರಯುಕ್ತ ಮುನ್ಸಿಪಾಲ್ಟಿ ಕಮಿಷನರ್ ಅವರು ಇವತ್ತು ನಮ್ಮ ಟ್ರಾಫಿಕ್ಕಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಗಂಗಾವತಿಯಲ್ಲಿ ಜನಸಂದಣಿ ಜಾಸ್ತಿ ಇರೋದು ಮತ್ತು ವೆಹಿಕಲ್ ಮೂವ್ಮೆಂಟ್ಗಳು ಜಾಸ್ತಿ ಇರೋದ್ರಿಂದ ವೈಟ್ ಲೈನ್ ಹಾಕಿಸಿ ಕರೆಕ್ಟಾಗಿ ಪಾರ್ಕಿಂಗ್ ಮಾಡಿದ್ರೆ ಹೋಗಿ ಬರುವ ಜನರಿಗೆ ಸಂಚಾರ ನಿಯಂತ್ರಣ ನಾವು ಸುಗಮಗೊಳಿಸ್ಬೋದು, ಜನರಿಗೆ ಕೂಡ ಅನುಕೂಲ ಆಗ್ಬೋದು ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಮುನ್ಸಿಪಾಲ್ಟಿ ಅವರು ಏನೈತಲ್ಲ ವೈಟ್ ಲೈನ್ ಹಾಕ್ಸ್ತಾ ಇದ್ದಾರೆ ಸರ್. ಈಗ ನಾವು ಅವ್ರಿಗೆ ಸಾಥ್ ನೀಡಿ ಒನ್ ವೇ ಗಾಡಿ ಬಿಟ್ಟು ಒಂದು ಕಡೆಗೆ ನಾವು ಈಗ ವೈಟ್ ಲೈನ್ ಹಾಕ್ಸ್ತಾ ಇದ್ದೀವಿ. ಏನು ಗೊತ್ತಿಲ್ಲ ಸರ್, ನಾನು ಅವ್ರಿಗೆ ಕೇಳ್ಕೊಂಡಿದ್ದಷ್ಟೇ, ನಮಗೆ ವೈಟ್ ಲೈನ್ ಹಾಕ್ಸ್ಕೊಟ್ರೆ ನಾವು ಟ್ರಾಫಿಕ್ ಸಂಚಾರ ನಿಯಂತ್ರಣನ ಸುಗಮಗೊಳಿಸ್ಬೋದು ಅಂತ ಹೇಳಿದಕ್ಕೆ ಅವರು ನಮ್ಮ ಮನವಿಗೆ ಪುರಸ್ಕರಿಸಿ ಈಗ ಇವತ್ತು ನಾವು ವೈಟ್ ಲೈನನ್ನು ಹಾಕ್ಸ್ಕೊಡ್ತಾ ಇದ್ದಾರೆ.
ನಗರ.